ಸಣ್ಣವರಿದ್ದೆ ಹಳದಲ್ಲಿ ಕಬಡ್ಡಿ ಆಡ್ತಿದ್ದೆವು. ಭಾಳ ಜನ ಎತ್ತಿನ ಗಾಡಿ ತಗೊಂಡು, ಎತ್ತಿನ ಗಾಡಿ ಅದರಲ್ಲಿ ಕುತ್ಕೊಂಡು ಭಾಳ ಜನ ತಾಯಂದರು, ಯುವಕರು, ಹಿರಿಯರು ಎಲ್ಲರೂ ಓಡಿ ಹೋಗ್ತಿದ್ರು. ಎಲ್ಲಿ ಹೋಗ್ತಾರ ಅಂತೇಳಿ ನಾನು ಕೇಳ್ತಿದ್ದೆ. ನನಗೆ ಭಾಳ ನೆನಪದ. ಈಗ ಬಂತಾಳಕ್ಕೆ ಬರ್ಬೇಕಾದ್ರೆ ಅದು ನನಗೆ ನೆನಪಾಯ್ತು. ನಾನು ಹೇಳ್ದೆ ಅವಾಗ ಬಂಥನಾಳ ಅಪ್ಪವರು ನಮ್ಮನ್ನ ಬಿಟ್ಟು ಅಗಲಿದಾರ, ಅದಕ್ಕೆ ಎಲ್ಲ ಬಂಥನಾಳ ಅಪ್ಪವ್ರ ಬಳಿ ಹೊರಟಿದ್ದೀವಿ ಅಂಥೇಳಿ ನಮ್ಮ ತಾಯಿ ಕೂಡ ಹೇಳ್ತಿದ್ರು. ಆದರೆ ಇಂಥ ಪುಣ್ಯ ಜಾಗದಲ್ಲಿ ಇವತ್ತು ನಾನು ಬಂದಿದ್ದೀನಿ ಅಂತಂದರೆ ನನ್ನದ ಒಂದು ದೊಡ್ಡ ನಶೀಬ ನಿಮ್ಮೆಲ್ಲರನ್ನ ಕಾಣಲಿಕ್ಕೆ ಅಂಥೇಳಿ ಇವತ್ತು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತೀನಿ. ಇವತ್ತು ಎಂಥ ಕೊಡುಗೆ ಇವತ್ತು ಪರಮ ಪೂಜ್ಯರು ಒಂದು BLD ಸಂಸ್ಥೆಯನ್ನು ಕಟ್ಟಬೇಕಾದ್ರೆ ಸುಮ್ಮ ಕಟ್ಟಿಲ್ಲ ಅವರು. ಮನೆ ಮನೆ ತಿರುಗಾಡಿ ರೈತರು, ತಾಯಂದ್ರು ಜೋಳ, ಗೋಧಿ ಏನೇನು ಬೆಳೆದಿದ್ದನ್ನು ಬೆಳೆ ಕೊಟ್ಟು ಮನಿ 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 ತಿರುಗಾಡಿ ಜೋಳಿಗೆ ಹಾಕಿ ಇವತ್ತು ಭವ್ಯವಾದ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿ ತಾಯಿ ಬಂಗಾರಮ್ಮ ಒಂದು 54 58 ಎಕರೆ ಜಮೀನು ಕೊಟ್ಟು ಬಂಥನಾಳ ಅಪ್ಪವರು ನಮ್ಮ ಮಾಮವ್ರು ಅವ್ರ ಜೊತೆ ಹೋಗಿದ್ರ. ಬಂಥನಾಳ ಅಪ್ಪವ್ರ ದೊಡ್ಡಪ್ಪವ್ರ ಜೊತೆ ಹೋದಾಗ ಬಂಗಾರಮ್ಮ ಸಜ್ಜನ ತಾಯಿ ಮನೆಗೆ ಹೋದಾಗ ಬಂಥನಾಳ ಶ್ರೀಗಳು ಅವ್ರ ಮನೆಗೆ ಹೋಗ್ಬೇಕಾದ್ರೆ ಬಂಗಾರಮ್ಮ ಸಜ್ಜನ ಒಂದು ಮಾತು ಹೇಳಿದ್ರತ್, ಯಾಕ್ರಿ ಗುರುಗಳ ಸ್ವಾಮಿಗಳ ಬಂದಿರಿ ಇಲ್ಲಿ ಬರ್ರಿ ಅಂಥೇಳಿ ಕರೆದಾಗ ಪ್ರಸಾದ ಮಾಡ್ರಿ ಅಂಥೇಳಿ ಬಂಗಾರಮ್ಮ ಸಜ್ಜನ್ ಹೇಳಿದಾಗ ಅಪ್ಪವ್ರು ಒಂದು ಮಾತು ಕೇಳಿದ್ರತ್. ಯಾರೋ ಬಂಥನಾಳ ಶ್ರೀಗಳು ಏನು ಕೇಳಿದ್ರಪ್ಪ ಅಂದ್ರೆ, ನೀವು ಪ್ರಸಾದ ಮಾಡ್ಬರ್ರಿ ಅಂಥೇಳಿ ಕರೆದಾಗ ಅವ್ರ ಅಪ್ಪವ್ರು ಒಂದು ಮಾತು ಹೇಳಿದ್ರತ್ತ, ನನಗೆ ಪ್ರಸಾದ ಬೇಕಾಗಿಲ್ಲ, ನನಗೊಂದು ವಸ್ತು ಬೇಕಾಗ್ಯದ ಕೊಡು ಅಂಥೇಳಿ. ಅವಾಗ ಬಂಗಾರಮ್ಮ ಸಜ್ಜನ ಅಂದ್ರೆ ನೀವು ಏನು ಕೇಳ್ತ್ರಿ ಕೇಳ್ರಿ ನಾ ಕೊಡ್ತೀನಿ ಅಂದ್ಲಂತ. ಅವಾಗ ಹೇಳಿದ್ರತ್ತ, ಹಿಂದೆ ಹರಿದಿರಬಾರ್ದು ಮುಂದೆ ಮುರಿದಿರಬಾರ್ದು ಅಂಥದ್ದೊಂದು ವಸ್ತು ಕೊಡು ಅಂತಂದ್ರೆ ಏನು ಕೊಟ್ಲ ಅಂದ್ರೆ 58 ಎಕರೆ ಜಾಗ ಕೊಟ್ಟಂತ ಪುಣ್ಯಾತ್ಮ. ಅಂತ ಇವತ್ತು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳತಕ್ಕಂಥ ವಸ್ತು ಪ್ರತಿಯೊಬ್ಬರ ತಾಯಂದರು ಹಿರಿಯರು ಮನೆ ಮನೆ ತಿರುಗಾಡಿ ಕಜ್ಜ ಇವತ್ತು ಜೋಳಿಗೆ ಹಾಕೊಂಡು ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡಿ ನಮ್ಮ ಮಕ್ಕಳಿಗೆ ಇವತ್ತು ಇಡೀ ಬಿಜಾಪುರ ಜಿಲ್ಲೆ ಕರ್ನಾಟಕದಲ್ಲಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ಆಶೀರ್ವಾದ ಮಾಡ್ತಕ್ಕಂಥ ಪರಮ ಪೂಜಾರಿ ಯಾರಾದ್ರೂ ಇದ್ರೆ ಅದು ಬಂಥನಾಳ ಶ್ರೀಗಳಂತಕ್ಕಂಥದ್ದು ನಾವು ನೆನಪಿಟ್ಕೋಬೇಕಾಗ್ತದೆ. ನಾನು ಕೂಡ ಅದೇ ಕಾಲೇಜಿನಲ್ಲಿ ಕಲ್ತಿದ್ದೀನಿ ಇವತ್ತು. ಆದರೆ BD ಪಾಟೀಲ್ರು ಭಾಳ ಮುಂದೆ ಹೋದ್ರು, ನಾವು ಒಂದು ಸ್ವಲ್ಪ ಹಿಂದೆ ಉಳಿದೇವು ಇಷ್ಟೇ. ಆದರೆ ಇವತ್ತು ಭಾಳ ಸಂತೋಷದಿಂದ ಇವತ್ತು ನನ್ನನ್ನು ಕರೆಸಿ ಸನ್ಮಾನ ಮಾಡಿ ಮಾತನಾಡಲಿಕ್ಕೆ ತಾವು ಅವಕಾಶ ಮಾಡಿಕೊಟ್ಟಿದ್ದೀರಿ. ಇವತ್ತೆಲ್ಲ ತಮ್ಮೆಲ್ಲರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿ, ಇವತ್ತು ಮನರಂಜನೆ ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥ ಭಾಗ ಒಳ್ಳೆಯ ಸಂಗೀತ ಹಾಡುಗಳನ್ನು ಹಾಡಿ ಇವತ್ತು ಕಣ್ತುಂಬ ತಾವು ಸಂತೋಷ ಪಡ್ತಕ್ಕಂಥ ಸಂದರ್ಭದಲ್ಲಿ ನನಗೂ ಕೂಡ ಆಶೀರ್ವಾದ ಮಾಡಿದಿರಿ ಅಂತಕ್ಕಂಥ ಪರಮ ಪೂಜ್ಯರ ಆಶೀರ್ವಾದ ಕೂಡ ನಾನು ಪಡೆದಿದ್ದೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಯಾಕಂದರೆ ಬಂತ್ನಾಳ್ ಅಂತಂದರೆ ನನಗೆ ಮರೀಲಿಕ್ಕೆ ಆಗಂಗಿಲ್ಲ. ಇವತ್ತು ಗುಡ್ಡಾಪುರದಿಂದ ಬರಬೇಕಾದ್ರೆ ಭಾಳ ತಡವಾಗಿ ಬರಬೇಕಾದ್ರೆ ಬಿ ಡಿ ಪಾಟೀಲ್ರು 2-3 ಸಲ ಫೋನ್ ಹಚ್ಚಿದ್ರು. ಆದ್ರೆ ನನ್ನ ಮನಸ್ಸಿನಾಗಿತ್ತು, ಯಾಕಂದ್ರೆ ಬಂತ್ನಾಳ ಅಪ್ಪವ್ರ ಜಾಗದಾಗ ಹೊಂಟೀನಂತಂದ್ರೆ ಯಾವ ಕಾಲಕ್ಕೂ ಮರಿಬಾರ್ದು, ರಾತ್ರಿ 2 ಗಂಟೆ ಆದರೂ ನಾ ಬಂದೇ ಬರ್ತೀನಿ ಅಂತಕ್ಕಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೃದಯದಲ್ಲಿ ಅಳವಡಿಸ್ಕೊಂಡು ಬಂದು ಇವತ್ತು ನನಗೆ ಸನ್ಮಾನ ಮಾಡಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ತಮ್ಮೆಲ್ಲರಿಗೆ ಅಭಿನಂದನೆಗಳನ್ನು ಹೇಳಿ ನಾನು ಒಂದೆರಡು ಮಾತುಗಳಿಗೆ ವಿರಾಮ ಹೇಳ್ತೀನಿ. ಶಿವಲಿಂಗೇಶ್ವರ ಜಾತ್ರೆಯ ಮಹೋತ್ಸವದ ಕಾರ್ಯಕ್ರಮದ ಮನರಂಜನಾ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ನನ್ನ ಆತ್ಮೀಯ ಹಿರಿಯ ಸೋದರಂತ ಬಿ ಡಿ ಪಾಟೀಲರ ನೇತೃತ್ವದಲ್ಲಿ ಗೆಳೆಯರ ಬಳಗ ಇವತ್ತು ಪರಮ ಪೂಜಾ ಶ್ರೀ ಬಂತ್ನಾಳ ಶ್ರೀಗಳ ಒಂದು ಆಶೀರ್ವಾದವನ್ನು ಪಡೀಲಿಕ್ಕೆ ಮತ್ತು ತಮ್ಮನ್ನೆಲ್ಲರನ್ನ ಮಧ್ಯೆ ಬಂದು ತಮ್ಮ ಆಶೀರ್ವಾದವನ್ನು ತಗೊಳ್ಳಿಕ್ಕೆ ನಾನು ಬಂದಿದ್ದೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಬಯಸ್ತೀನಿ. ಬಹುಶಃ ಬಿ ಡಿ ಪಾಟೀಲರು ಬಹಳ ಸಲ ಫೋನ್ ಮಾಡಿ ನೀವು ಬರಲೇಬೇಕು ಬರಲೇಬೇಕು ಅಂಥೇಳಿ ಹೇಳಿದಾಗ ನಾನು ಗುಡ್ಡಾಪುರದಿಂದ ಇವತ್ತು ನನ್ನ ಮೀಟಿಂಗ್ ಇರೋದ್ರಿಂದ ಭಾಳ ತಡವಾಗಿ ಬಂತ್ನಾಳ ಗ್ರಾಮಕ್ಕೆ ನಾನು ಬಂದಿದ್ದೀನಿ. ಪರಮ ಪೂಜ್ಯರ ಗದಿಗೆಗೆ ಹಣಿ ಮೆಣದು ಈ ವೇದಿಕೆ ಮೇಲೆ ನನ್ನನ್ನು ಕರೆಸಿ ಸನ್ಮಾನ ಮಾಡಿ ಮಾತನಾಡಲಿಕ್ಕೆ ಅವಕಾಶ ತಾವು ಮಾಡಿಕೊಟ್ಟಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಭಾಗವಹಿಸ್ತಕ್ಕಂಥ ಬಂತ್ನಾಳ ಗ್ರಾಮದ ಸುತ್ತಮುತ್ತ ಗ್ರಾಮದ ಆಗಮಿಸಿದ್ದ ಎಲ್ಲ ತಾಯಂದಿರಿಗೆ, ಆತ್ಮೀಯ ಸ್ನೇಹಿತರಿಗೆ, ಮನರಂಜನಾ ಕಾರ್ಯಕ್ರಮದ ಕಲಾವಿದರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತೀನಿ. ಬಹುಶಃ ಬಹಳ ಸಂತೋಷ ಅನ್ನಿಸ್ತದೆ ಇವತ್ತು ಬಂತ್ನಾಳದಲ್ಲಿ ಪರಮ ಪೂಜ್ಯರ ಸನ್ನಿಧಿಯಲ್ಲಿ ಇವತ್ತು ನಾನು ಇಲ್ಲಿ ಬಂದು ನನಗೆ ಸನ್ಮಾನ ಮಾಡಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಎಂಥ ಪುಣ್ಯದ ಸ್ಥಾನ ಜಾಗಪ್ಪ ಅಂತಂದರೆ ಇಡೀ ಬಿಜಾಪುರ ಜಿಲ್ಲೆಯಲ್ಲಿ, ಇಡೀ ಕರ್ನಾಟಕದಲ್ಲಿ ಇವತ್ತೇನಾದರೂ ವಿದ್ಯಾಭ್ಯಾಸ ಕಲೀಲಿಕ್ಕೆ ಕಾರಣೀಭೂತರು ಆಶೀರ್ವಾದ ಯಾರಾದ್ರೂ ಇದ್ದರೆ ಅದು ಬಂತ್ನಾಳ ಪರಮ ಪೂಜ್ಯರ ಆಶೀರ್ವಾದ ಅಂತ ಹೇಳ್ಬೇಕಾಗ್ತದೆ.
ನಾವೆಲ್ಲ ನಮ್ಮ ಹೃದಯದಲ್ಲಿ ಅಳವಡಿಸ್ಕೊಳ್ಬೇಕು. ಪರಮ ಪೂಜ್ಯ ಬಂಥನಾಳ ಶ್ರೀಗಳು ಬಿಜಾಪುರ ಜಿಲ್ಲೆಯಲ್ಲಿ, ಬಿಜಾಪುರ ನಗರದಲ್ಲಿ ಕೊಟ್ಟಂಥ ಕೊಡುಗೆ ಹಿಂದೆ ಯಾವ ಮಹಾತ್ಮರು ಕೊಡ್ಲಾರ್ದಂಥ ಕೊಡುಗೆ ಕೊಡ್ತಕ್ಕಂಥ ಪುಣ್ಯಾತ್ಮರು ಯಾರಾದರೂ ಇದ್ದರೆ ಅದು ಪರಮ ಪೂಜ್ಯ ಬಂಥನಾಳ ಶ್ರೀಗಳು ಅಂತೇಳಿ ಭಾಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ನಾವು ಭಾಳ ಸಣ್ಣವರಿದ್ದಾಗ ನಿಮ್ಗೆ ವಿಷಯ ಹೇಳ್ಬೇಕಪ್ಪ ಅಂದರೆ, ಪರಮ ಪೂಜ್ಯರು ನಮ್ಮನ್ನೆಲ್ಲ ಅಗಲಿ ಹೋದಾಗ ನಾವು.